ಹತ್ತು ಹನ್ನೊಂದು ಗಂಟೆ.
ಬಂದು ಕುಸ್ತಿಯನ್ನು ಹಚ್ಚಬೇಕು. ಎರಡು ನಂಬರ್ ಕುಸ್ತಿಯನ್ನ ಒಂದು ನಿಮಿಷ ಹಾಗೂ
ಕರುನಾಡಿನ ಹೃದಯ ಗೆದ್ದ ಜ್ಞಾನದೇವ ವೆಂಕಚಿ ಉಸ್ತಾದ್ರು, ಗುರಪ್ಪ ಉಸ್ತಾದ್ರು ಅಡಾಟಿ ಅವರು, ಸರ್ ಅವರು, ಶರಣು ಸರ್ ಅವರು, ಹಾಗೆ ಅವ್ರ ಜೊತೆಗೆ ಪಿಂಟುವಣ್ಣವರು ತಾವು ಭಾಗಿಯಾಗಬೇಕಂತ ಹೇಳ್ತೀವಿ.
ಪ್ರಸಿದ್ಧ ಪೈಲ್ವಾನ್ ಎಲ್ಲಡಿ ಅವರು ದಯವಿಟ್ಟು ಮೈದಾನದಲ್ಲಿ
ಈಗ ಮೈದಾನ ಮಧ್ಯದಲ್ಲಿ ಕುಸ್ತಿ ಸಾಗಿದೆ. ಚಾಕ್ಲೇಟ್ ಚಡ್ಡಿಯಲ್ಲಿ ನಮ್ಮ ಕರುನಾಡಿನ ಕುಸ್ತಿ ಹೆಮ್ಮೆಯ ಕುಸ್ತಿಪಟು ಸಂಗಮೇಶ್ ಕೋಹಳ್ಳಿ, ಕೋಹಳ್ಳಿಯ ಒಬ್ಬ ಅನುಭವದ ಕುಸ್ತಿಪಟು.
ಮಾಜಿ ಪೈಲ್ವಾನ್ ದಯವಿಟ್ಟು ಪೈಲ್ವಾನ್
ಧಾರವಾಡದಲ್ಲಿ ನಡೆದಿರ್ತಕ್ಕಂಥ ಎರಡನೆಯ ಕುಸ್ತಿ ಹಬ್ಬದಲ್ಲಿ ಕೇಸರಿಯನ್ನ ಪಡೆದಿರ್ತಕ್ಕಂಥವ್ರು.
ಬಾಳ ಗಡಬಡ್ ಮಾಡ್ರಿ.
ಅಷ್ಟೇ ಅಲ್ಲದೆ ರಾಷ್ಟ್ರ ಮಟ್ಟದ ಪದಕ ವಿಜೇತ ಪೈಲ್ವಾನರೊಬ್ಬರ ಹಿರಿಯ ಪೈಲ್ವಾನರಿಗೆ ಚಪ್ಪಾಳೆ ತಟ್ಟಿ ಪ್ರೀತಿಯ ಕುಸ್ತಿಗೆ ಚಾಲನೆ ತಾವು ನೀಡಿದ್ರಿ.
ಬರ್ರಿ ಬರ್ರಿ,
ಇನ್ನೊಂದ್ಸರಿ ಚಪ್ಪಾಳೆ ತಟ್ಟಿ ಪೈಲ್ವಾನರಿಗೆ.
ಸಮಾಧಾನಲೇ ಖುಷಿ ನೋಡ್ರಿ, ಯಾಕಂದ್ರೆ ಟೈಮ್ ಬಾಳ ಏನ ಹಂಗೇನಾಗಿಲ್ಲ. ಒಳಗೊಮ್ಮೆ ಹತ್ತು ಹನ್ನೊಂದು ಗಂಟೆ
ಆ
ಶಬಾಷ್ ಕುಸ್ತಿ
ಗೋಬಿ ಸ್ವಲ್ಪ ಅಲ್ಲಿ ಉಳಿತಿರಲ್ಲ, ಡುಬ್ಬ ಹಿರ್ತಿತ್ರಿ ಅದಕ್ಕ. ಹಾ, ಏನು ಟೆಕ್ನಿಕ್ ರೀ ಇದು? ನಿಮ್ ಚಪ್ಪಾಳೆ ಕಡಿಮೆ ಅದ ನೋಡ್ರಿ ಇದಕ್ಕ.
ಒಳಗಡೆ ಒಳಗಡೆ ಕುಸ್ತಿ.
ನೋಡ್ರಿ, ಇಬ್ಬರು ಸಹ ಬಹಳ ಉತ್ತಮವಾಗಿರ್ತಕ್ಕಂಥ ಕುಸ್ತಿ ಪಟುಗಳು. ನಮ್ಮ ಸಂಗಮೇಶ್ ಅವರ ತೂಕ ಬರೋಬ್ಬರಿ ನೂರು ಕೆಜಿ ಐತ್ರಿ. ಇಪ್ಪತ್ತೈದು ವರ್ಷ ವಯಸ್ಸು. ಆ ಎದುರಾಳಿ ಪೈಲ್ವಾನ್ನ ವಯಸ್ಸು ಇಪ್ಪತ್ತೊಂಬತ್ತು ವಯಸ್ಸು, ತೊಂಬತ್ತೈದು ಕೆಜಿ ದೇಹ ತೂಕ. ಕುಸ್ತಿಯ ಮಣ್ಣಿನ ಪರಂಪರೆ ಹೆಂಗೈತಿ ಅಂದ್ರ ಇದನ್ನ ಯಾರು ಹೇಳಿಕೊಡುವಂತದಲ್ರಿ, ಇದು ಕುಸ್ತಿಯ ಈ ರಕ್ತದಲ್ಲೇ ಹುಟ್ಟೈತಿ. ಅದಕ್ಕಾಗಿ ನಮ್ಮ ಹಿರಿಯ ಜೀವಿಗಳು ಸರಿ ಚಪ್ಪಾಳೆ ತಟ್ಟಿ ಅವ್ರ ಏನಪ್ಪಾ ಇದೇ ಸಂಬಂಧವನ್ನು ಹಿಂಗ ಮುಂದುವರ್ಸ್ಕೊಂಡು ಹೋಗ್ಲಿ. ಇಲ್ಲಿ ಕುಸ್ತಿ ಮಣ್ಣಿನ ಅಂತದನ್ನ ಬೆಳೆಸಿಕೊಂಡಿರ್ತಕ್ಕಂಥ ಈ ಮಣ್ಣಿನ ಸಂಬಂಧ ಭಾರತದ ಭಾವೈಕ್ಯತೆಯ ಸಂಕೇತ. ಒಂದು ನಾವೆಲ್ಲ ಬಂದು ಹಿಂದು ಮುಂದು ಎಂದ ನಮ್ಮ ಮಲ್ಲಿಕಾರ್ಜುನ ಸಿಂಧೂರ್ ಸಾಹೇಬ್ ಅವರಿಗೆ ಒಂದ್ಸರಿ ಅಭಿನಂದನೆ. ನಮ್ಮ ಗುರು ಪರಂಪರೆ ಪರವಾಗಿ ಏನಪ್ಪಾ ಅಭಿನಂದನೆ ಸಲ್ಲಿಸ್ತಾ ಇದೀವಿ. ಮೈದಾನ ಮಧ್ಯದಲ್ಲಿ ಮತ್ತೆ ಕುಸ್ತಿ ಸಾಗಿರಿ ಭರ್ಜರಿಯಾಗಿ. ಇದರ ಮಧ್ಯೆ ನಿಮಗೊಂದು ವಿಶೇಷ ಹೇಳ್ಬೇಕಂತ ಹೇಳಿಲ್ಲ. ನಮ್ಮ ಕರುನಾಡಿನ ಹೆಮ್ಮೆಯ ಕುಸ್ತಿಪಟು, ಈ ಕುಸ್ತಿಗೆ ಶಕ್ತಿಯನ್ನ ನೀಡಿರ್ತಕ್ಕಂಥವ್ರು. ನಾವು ಆಗಾಗ ಹೇಳ್ತಿರ್ತೀವಿ, ಕುಸ್ತಿ ಅಂದ್ರೆ ಏನಂದ್ರೆ ಶಕ್ತಿ, ಯುಕ್ತಿ, ಭಕ್ತಿಯಿಂದ ಕೂಡಿದಂತ. ಆಹಾ, ನೋಡೋಣ, ಕಾದು ನೋಡೋಣ. ಬಹಳ ಉತ್ತಮವಾಗಿರ್ತಕ್ಕಂತ ಆಟವನ್ನು. ಹೌದಲ್ರಿ? ಚಪ್ಪಾಳೆ ತಟ್ರಿ. ದೈವಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ನಾವ್ ಒಮ್ಮೆ ಹೇಳಿವಿ
ಮಾಜಿ ಪೈಲ್ವಾನರಾದಂತ ಶ್ರೀ ಮುರಳಿ ಲಂಗುಟಿಯವರ ಸ್ಮರಣಾರ್ಥವಾಗಿ ಬೈರು ಲಂಗ್ ವಿಠಲ್ ವಿಠಲ್ ಲಂಗೋಟಿ ಅವರು ಈ
ನೋಡ್ರಿ, ಗೆಲ್ಲುವ ಯಾವಾಗಿದ್ರು ಗೆಲ್ಲತನ.
ಯಾಕಂದ್ರೆ ಅವನಲ್ಲಿ ಸಾಮರ್ಥ್ಯ ಇತ್ತಂದ್ರ ಹೌದಲ್ಲ
ಕಾರ್ಯಕ್ರಮಕ್ಕೆ ಎರಡು ಸಾವಿರ ರೂಪಾಯಿಗಳ ಪ್ರೋತ್ಸಾಹಿಕ ಬಹುಮಾನ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಅವರು ವಿಠಲ್ ರಂಗೋಟಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ.
ನೋಡ್ರಿ, ಅವ ಸಂಗಮೇಶ ಇನ್ ಕಡೆ ಗೆದ್ದಾನ ಅಂತೇಳಿ ಅವನಲ್ಲಿತ್ತು, ಅವ ಗೆದ್ದಿರ್ಲಿಕ್ಕಿಲ್ಲ ಅಂತಲ್ಲ, ಆದ್ರೆ ಇನ್ನೂ ನಿಮಗ ಹೃದಯ ಗೆಲ್ಲುವಂತ ಸಾಮರ್ಥ್ಯ ಅವನಿಗೆ ಭಗವಂತ ಕೊಟ್ಟಾನ ಮತ್ತ ಅವಕಾಶ. ಹೌದಲ್ರಿ? ಅವಕಾಶ ಸಿಕ್ಕ ಸೌಭಾಗ್ಯ ಅವಂಗೋಸ್ಕರ ಚಪ್ಪಾಳೆ ತಟ್ಟಿ ಮತ್ತೆ ಗೆಲ್ಲಲಿ ಅವ. ಇನ್ನೊಂದು ವಿಶೇಷ ಹೇಳ್ಬೇಕ್ರಿ, ಇಲ್ಲಿ ಏನ್ ಸಂಗಮೇಶ ಕುಸ್ತಿ ಆಡಕತ್ತೇನಲ್ರಿ, ಅವರ ತಂದೆಯವರು ಈ ಕಾರಿನೊಳಗಡೆ ಇದಾರ.
ಒಂದ್ ಸ್ವಲ್ಪ ಮಣ್ಣು ಹಾಕ್ರಿ ಅವ್ರಿಗೆ ಒಂದ್ ಸ್ವಲ್ಪ.
ನಮಸ್ಕಾರ ಸರ್, ತಮಗೆಲ್ಲ ಗೊತ್ತಿರ್ಬೇಕ, ಇಲ್ಲಿ ಪಕ್ಕದ ಹಳ್ಳಿಯವರು, ಅವರ ಪರಿಚಯ ನನಗಿಂತಲೂ ಹೆಚ್ಚು ನಿಮಗೆ ಜಾಸ್ತಿ ಐತೆ ಅಂತ ಅಂದ್ಕೊಂಡಿನಿ. ಅವರ ಕಾಲುಗಳಿಲ್ಲ, ಆದ್ರೂ ಸಹ ತಮ್ಮ ದೇಹದ ವೈಕಲ್ಯವನ್ನು ಬಿಟ್ಟು ಮಗನನ್ನ ನಾಡಿಗೆ ದೇಶಕ್ಕೆ ಕೊಡುಗೆ ನೀಡಬೇಕ, ಆ ಮಗ ಒಬ್ಬ ಆದರ್ಶವಾಗಿ ಬದುಕಬೇಕಂತೇಳಿ ಆ ಒಬ್ಬ ತಂದೆಯ ಆಸೆ ಐತಲ್ರಿ, ಅದು ನಿಮ್ಮ ಚಪ್ಪಾಳೆಯಿಂದ ಈಡೇರಲಿ ಅಂತೇಳಿ ನನ್ನೊಂದು ಅಭಿಲಾಷೆ. ಅಭಿನಂದನೆಗಳು ಉಸ್ತಾದ್. ಏ ನಾಳೆ ಐತ್ರಿ ಅದ. ಓಕೆ, ಏನೋ ಒಂದು ಪ್ರೀತಿ ಅಂದ್ರೆ ನಮ್ಮ ಕ್ರಿಕೆಟ್ ಪ್ಲೇಯರ್ ಅದಾರ, ಆದ್ರೂ ಕುಸ್ತಿ ಮೇಲೆ ಅಭಿಮಾನದಿಂದ ಬಂದಾರ ಸರ್. ನಾಳೆ ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ಪಂದ್ಯ. ಗೆದ್ದ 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 ಸಂಗಮೇಶ.